ಪರಿಸರದ ಕಥೆಯನ್ನು ಹೊಂದಿದ ಚಿರತೆ ಬಂತು ಚಿರತೆ ಸಿನಿಮಾ ಇದೇ ಏಪ್ರಿಲ್ 19ರಂದು ತೆರೆಗೆ ಬರಲಿದೆ. ಪ್ರಾಣಿ ಪ್ರಪಂಚದಲ್ಲಿ ಅನಾದಿ ಕಾಲದಿಂದಲೂ ಇರುವ ಸಹಬಾಳ್ವೆ, ಪರಸ್ಪರಾವಲಂಬನೆ, ಬದುಕು ಬದುಕಲು ಬಿಡು ಎಂಬ ಸಿದ್ಧಾಂತವನ್ನ ಈ ಸಿನಿಮಾ ಪ್ರತಿನಿಧಿಸುತ್ತದೆ ಅಂತ ನಿರ್ಮಾಪಕ ಜಗದೀಶ್ ಮಲ್ನಾಡ್ ಹೇಳಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಈ ವಿಷಯ ತಿಳಿಸಿದ ಅವರು, ಚಿರತೆಯನ್ನ ಕೊಲ್ಲಲು ಒತ್ತಾಯಿಸುವ ಜನ, ಅದನ್ನ ರಕ್ಷಿಸಬೇಕು ಅಂತ ಬಯಸುವ ಅರಣ್ಯಾಧಿಕಾರಿಗಳು, ಇವರ ನಡುವಿನ ಸಂಘರ್ಷದ ಕಥೆಯನ್ನ ಈ ಸಿನಿಮಾ ಹೊಂದಿದೆ. ಚಾಮರಾಜನಗರ ಸುತ್ತಮುತ್ತ ಚಿತ್ರೀಕರಣ ನಡೆದಿದೆ. ಈ ಸಿನಿಮಾ ಈಗಾಗಲೇ ಹಲವು ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಗಳಲ್ಲಿ ಭಾಗವಹಿಸಿ ಪ್ರಶಸ್ತಿ ಪಡೆದಿದೆ ಅಂತ ಹೇಳಿದರು.
ಅವ್ರನ್ನ ನಾನು ಪರಿಚಯ ಮಾಡಿಸ್ಕೊಡ್ತಾ ಇವತ್ತು ವೇದಿಕೆಯಲ್ಲಿ ನನ್ನ ಬಲಭಾಗದಲ್ಲಿ ಆಚಿ ಪ್ರಕಾಶ್ ಅಂತ ಹೇಳಿ ಮಲ್ನಾಡ್ ಜಗದೀಶ್ವರ ಬಹಳ ಆಪ್ತರು ಹಾಗೂ ಅವರ ಕಲಾ ಸೇವೆಯಲ್ಲಿ ಅವರು ಕೂಡ ಭಾಗಿಯಾಗಿದ್ದಾರೆ. ಪಕ್ಕದಲ್ಲಿ ಆ ಕಡೆಗೆ DR Nagaraj ಅಂತ ಹೇಳಿ.
ಮಾಡಿರಲ್ಲ. ಯಾಕಂದ್ರೆ ಇದರ ನಿರ್ದೇಶನ CR Krishnamurthy ಅಂತ. CR Krishnamurthy ಅವರು ಚಾಮರಾಜನಗರದವರು. ಅವರು ಈ ಪ್ರಾಬ್ಲಮ್ ಅನ್ನ ಚಿರತೆಯ ದಾಳಿ ಆದಾಗ, ಕಾಡಂಚಿನಲ್ಲಿ ಚಿರತೆ ದಾಳಿ ಆದಾಗ ಯಾರ ಹಳ್ಳಿಗರಿಗೆಲ್ಲ, ಗ್ರಾಮಸ್ಥರಿಗೆ ಏನೇನು ಎಫೆಕ್ಟ್ ಆಗುತ್ತೆ, ಈ ಚಿರತೆಗಳು ಯಾಕೆ ಊರಿಗೆ ಬರುತ್ತೆ, ಯಾಕೆ ಇಷ್ಟೊಂದು ಗಲಾಟೆ ಮಾಡುತ್ತೆ, ಆಮೇಲೆ ಜನರಿಗೆಲ್ಲ ಏನಂತಂದ್ರೆ ಚಿರತೆ ಬಂತು, ಅವರಿಗೆ ದನಕರುಗಳು ಹೋಯಿತು, ಲಾಸ್ ಆಯ್ತು ಅಂತಂದಾಗ ಅವರಿಗೆ ಫಸ್ಟ್ ತಲೆಗೆ ಬರೋದೇ ಈ ಚಿರತೆ ಸಾಯಿಸ್ಬಿಡ್ಬೇಕು ಅಂತ. ಎಷ್ಟು ಚಿರತೆ ಸಾಯಿಸ್ತಾರೆ. ಸೊ ಇದನ್ನ ನಾನು ಇಟ್ಕೊಂಡು ಈ ಸಿನಿಮಾ ಮಾಡಿದ್ವಿ. ಅವನು ಕೃಷ್ಣಮೂರ್ತಿ ಕಿಟ್ಟಿ ಅದರ ಕತೆ ಬರೆದಿದ್ದ. ಕತೆ ಬರೆದು ಸುಮಾರು ಒಂದು 25-30 ವರ್ಷ ಆಗಿದೆ. ಇದನ್ನ ನಾಟಕ ಮಾಡಬೇಕು ಅಂತ ಅಂದ್ರು. ಆದ್ರೆ ಡಬ್ಬಿಂಗ್ ಬಂದಾಗ ಅವರು ತಮ್ಮನ್ನ, ತನ್ನ ತಮ್ಮ ಆಕ್ಟ್ ಮಾಡ್ತಾ ಇದ್ದಾನೆ, ಅಣ್ಣ ಅವನಿಗೆ ವಾಯ್ಸ್ ಕೊಡಬೇಕು ಅಂತಂದ್ರೆ ಸುಮಾರು ಸಲ ಎಮೋಷನ್ ಆಗ್ತಿತ್ತು, ಮಾಡೋಕ್ಕಾಗ್ಲಿಲ್ಲ ಅವರಿಗೆ. ಒಂದು ವಾರ 10 ದಿವಸ ಪ್ರಯತ್ನ ಮಾಡಿ ಕೊನೆಗೆ ಒಂದು ಸ್ವಲ್ಪ ಸೆಟ್ ಆದ್ಮೇಲೆ ಮತ್ತೆ ಡಬ್ಬಿಂಗ್ ಮಾಡಿಕೊಟ್ರು. ಆಮೇಲೆ ಅನೇಕ ಸಿನಿಮಾಗಳು ನಾನು ನಿರ್ಮಾಣದಲ್ಲಿ ಇದೆ.